ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ. ನಮ್ಮ Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸು, ಒಂದು ಗುಡ್ ನ್ಯೂಸು, ಒಂದು ಬ್ಯಾಡ್ ನ್ಯೂಸು. ಏನು ಎಂತ ಮತ್ತು ಇನ್ನೊಂದು ಗುಡ್ ನ್ಯೂಸು, ಟ್ರಿಪಲ್ ನಾಲ್ಕು ನಾಲ್ಕು ಗುಡ್ ನ್ಯೂಸು. ಅದು ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತಂದರೆ, ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ please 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 subscribe ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಇನ್ನು ಯಾರು ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಹಾಗೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಮತ್ತು ವೀಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಫಸ್ಟು ಸೆಂಟ್ರು ಆಮೇಲೆ ಲಾಸ್ಟಲ್ಲಿ ಏನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ನನ್ನ ಡ್ಯೂಟಿ ಮುಗೀತು. ಇವಾಗ ನಿಮಗೆ ಲಾಭ ಆಗೋ ಥರ, ನಿಮಗೆ ಒಂದು ಚೂರು ಹೆಲ್ಪ್ ಆಗೋ ಥರ ಒಂದು ಗುಡ್ ನ್ಯೂಸು ಮತ್ತು ಒಂದು ಒಳ್ಳೆ ಇನ್ಫಾರ್ಮೇಷನು ಹೇಳ್ತೀನಿ ಬನ್ನಿ. ಏನು ಅಂತಂದರೆ, ಎಸ್, ಗೃಹಲಕ್ಷ್ಮಿ 5ನೇ ಕಂತಿನ ಹಣ ರಿಲೀಸ್ ಆಗಿದೆ. ಆಲ್ರೆಡಿ ಒಂದು ಸ್ವಲ್ಪ ಜನಕ್ಕೆ ಬಂದಿದೆ ಅಂತೆ, ಬಟ್ ಇನ್ನೂ ನನಗೆ ಯಾರೂ ಬಂದು ಹೇಳಿಲ್ಲ. ಬಟ್ ನಾನು ಹೀಗೆ ತಿಳ್ಕೊಂಡೆ, ಬಂದಿದೆ ಅಂತೆ, ಸ್ವಲ್ಪ ಜನಕ್ಕೆ ಬಂದುಬಿಟ್ಟಿದೆ ಅಂತೆ ಆಲ್ರೆಡಿ. ಎಲ್ಲರೂ ಹ್ಯಾಪಿ ಹ್ಯಾಪಿ ಆಗಿರಿ. ನಾನು ಹೇಳಿಲ್ವಾ ಹಬ್ಬಕ್ಕೆ ಬರುತ್ತೆ. ಇನ್ನು ಏನು ಗುಡ್ ನ್ಯೂಸ್ ಗೊತ್ತಾ? ಸೆಕೆಂಡ್ ಗುಡ್ ನ್ಯೂಸು, 8-8 ಸಾವಿರ ಒಂದೇ ಸಾರಿ ಬರ್ತಾ ಇದೆ ಒಬ್ಬೊಬ್ಬರಿಗೆ. ಅದು ಒಂದು ಭರ್ಜರಿ ಗುಡ್ ನ್ಯೂಸೇನೆ. ಇನ್ನು ಫಸ್ಟು ಬಂದು ಸೆಕೆಂಡ್, ಥರ್ಡ್, ಫೋರ್ತ್ ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ 6-6 ಸಾವಿರ ಒಂದೇ ಸಾರಿ ಬಂದುಬಿಟ್ಟಿದೆ. ಇನ್ನು ಎರಡು ಕಂತು ಬಂತು, ಇನ್ನು ಎರಡು ಕಂತು ಯಾರಿಗೆ ಬಂದಿರಲಿಲ್ಲ ಅವ್ರಿಗೆ 4,000 ಒಂದೇ ಸಾರಿ ಬಂದುಬಿಟ್ಟಿದೆ. ಇದು ಒಂದು ಗುಡ್ ನ್ಯೂಸೇ ಅಲ್ವಾ? ಒಂದೇ ಸಾರಿ ನಾವು 2-2 ಸಾವಿರ ತೊಗೊಂಡು ಸುಮ್ಮನೆ ಕೂತಿರ್ತೀವಿ. ಇನ್ನು ಅವ್ರಿಗೆ ಒಂದೇ ಸಾರಿ ಬಂದುಬಿಟ್ರು ಒಂದು ದೊಡ್ಡ ಕೆಲಸನೇ ಆಗೋಗ್ಬಿಡುತ್ತೆ ಅಲ್ವಾ? 8,000 ಒಂದೇ ಸಾರಿ ತಗೊಳ್ಳಿ, ಖುಷಿನೇ ಅಲ್ವಾ, ಸಂತೋಷನೇ. ಇನ್ನು ಥರ್ಡ್ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಕಾರ್ಡು ತಿದ್ದುಪಡಿ ಆಗಿರೋದಲ್ವ, ಇವಾಗ ಒಂದೊಂದೇ ಒಂದೊಂದೇ ಅಪ್ಲೈ ಆಗ್ತಾ ಇದೆ. ಕಾರ್ಡ್ ತಿದ್ದುಪಡಿ ಆಗಿತ್ತು ನೋಡಿ, ಅಂದರೆ head of the family change ಆಗಿಬಿಟ್ಟಿದ್ರು ಅಂಥವ್ರದ್ದೆಲ್ಲ ಕಾರ್ಡ್ ಇವಾಗ ಅಪ್ಲೈ ಆಗ್ತಾ ಇದೆ. ಅಂದರೆ ಗೃಹಲಕ್ಷ್ಮಿ ಅಪ್ಲೈ ಆಗ್ತಾ ಇದೆ. ಇನ್ನು ಯಾರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ, ಎಲ್ರದ್ದು ಆಗ್ತಾ ಇದೆ. APLನು ಅಪ್ಲೈ ಆಗ್ತಾ ಇದೆ. APL ತಿದ್ದುಪಡಿ ಇಷ್ಟು ದಿವಸ ಆಗ್ತಾ ಇರಲಿಲ್ಲ, ಹಳೆ APL ಮಾತ್ರ ಆಗ್ತಾಯಿತ್ತು. ಸ್ವಲ್ಪ ಜನ APLಗೂ ಅಮೌಂಟ್ ತೊಗೊಂಡ್ಬಿಟ್ಟಿದ್ರು, ಬಟ್ APL update ಆಗಿರೋದು ಆಗ್ತಾ ಇರಲಿಲ್ಲ, ಇವಾಗ ಆಗ್ತಾ ಇದೆ. ಅದು ಒಂದು ಗುಡ್ ನ್ಯೂಸೇ. ನಿನ್ನೆ ನಮ್ಮ ಕೊಲೀಗ್ ಇರ್ತಾರಲ್ಲ, ಅವರು ಸುಮ್ಮನೆ ಅಪ್ಲೈ ಮಾಡಿ ನೋಡೋಣ, ಪದೇ ಪದೇ ಬಂದು ಹೋಗ್ತಾ ಇದ್ದಾರೆ ಅಂತ ಅಪ್ಲೈ ಮಾಡಿದರೆ ಅದು ಅಪ್ಲೈ ಆಯಿತು. ನನಗೆ ಅದೇ ಒಂದು ಗುಡ್ ನ್ಯೂಸು.
ಒಂದು ಸೂಪರ್ ಡೂಪರ್ ಗುಡ್ ನ್ಯೂಸ್ ಅಂದರೆ APL updated card ಕೂಡ ಗೃಹಲಕ್ಷ್ಮಿ ಅಪ್ಲೈ ಆಗ್ತಾ ಇದೆ, ಅಪ್ಲೈ ಆಗ್ತಾ ಇದೆ, ಅಪ್ಲೈ ಆಗ್ತಾ ಇದೆ. ಏನು ಅಪ್ಲೈ ಆಗ್ತಾ ಇದೆ? ಗೃಹಲಕ್ಷ್ಮಿ ಅಪ್ಲೈ ಆಗ್ತಾ ಇದೆ, ಓಕೆನಾ? ಇನ್ನು ಫೋರ್ತ್ ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, ಇನ್ನು ಡಿಸೆಂಬರ್ದು ನಮಗೆ ಅಕ್ಕಿ ಅಮೌಂಟೇ ಬಂದಿಲ್ಲ. ಶೋ ಆಗ್ತಾ ಇದೆ, ಬಟ್ ಅಕ್ಕಿ ಅಮೌಂಟ್ ಬಂದಿಲ್ಲ. ಬಟ್ ಹೇಳೋಕ್ಕಾಗಲ್ಲ, ಬಂದರೆ ಬರಬಹುದು, ಇಲ್ಲ ಅಂದರೆ ಇಲ್ಲ, ಹೇಳೋಕ್ಕಂತೂ ಆಗಲ್ಲ. ಬಟ್ ಶೋ ಆಗ್ತಾ ಇದೆ ಅಂತಂದರೆ ಬಂದೇ ಬರುತ್ತೆ. ಇನ್ನು ಐದನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಬಂದಿದೆ. ಇನ್ನು ನನಗಂತೂ ಯಾವಾಗಲೂ ರಿಲೀಸ್ ಆದ ಒಂದು 3 ಇಲ್ಲ 4-5 ಡೇಸ್ಗೆ ಬರೋದು. ಸೊ ಹಾಗಾಗಿ ನನಗೆ ಬಂದಿದ್ದ ದಿವಸನೇ ಎಲ್ರಿಗೂ ಬಂದುಬಿಡುತ್ತೆ, ನಿಜ ಎಲ್ರಿಗೂ ಬಂದುಬಿಡುತ್ತೆ. ಅಂದರೆ ಅವತ್ತೇ ಅದು ಒಂದು 2-3 ದಿವಸ ಪ್ರೊಸೆಸ್ ಇರುತ್ತಲ್ವ, ಸೊ ಎಲ್ರಿಗೂ ಅವತ್ತೇ ಬಂದಿರುತ್ತೆ. ನಾನು ಬಂದಿದ್ದ ದಿವಸ ಖಂಡಿತ ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಈ ವಿಡಿಯೋ ಚಿಕ್ಕ ವಿಡಿಯೋನೇ, ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.